ಇಲ್ಲ, ಇನ್ನೂ ಫೋನ್ ಬಂದಿಲ್ಲ, ಅವ್ರು ಚೆಕ್ ಮಾಡ್ಬಿಟ್ಟು ಫೋನ್ ಮಾಡ್ತಾರೆ. ಚೆಕ್ ಮಾಡಿ ಇನ್ನೂ ಫೋನ್ ಮಾಡಿಲ್ಲ, ಫೋನ್ ಮಾಡಿಲ್ಲ, ಚೆಕ್ ಮಾಡಿ ಚೆಕ್ ಮಾಡ್ಬಿಟ್ಟು ಏನು ಹೇಳಿ ಸರ್?
ಬನ್ನಿ ಬನ್ನಿ.
ದೇವಸ್ಥಾನ ದೇವಸ್ಥಾನದ ವಿಚಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಐದನೇ ತಾರೀಕು ಇಲ್ಲ, ಐದನೇ ತಾರೀಕು ಆದ್ಮೇಲೆ ಐದನೇ ತಾರೀಕಿಂದ ಹತ್ತು ಹನ್ನೊಂದನೇ ತಾರೀಕು ನಾನು ಇರಲ್ಲ. ಆ ಟೈಮಲ್ಲಿ ಅದು ಬಿಟ್ಟು ದೇವಸ್ಥಾನದ ವಿಚಾರದಲ್ಲಿ ನಾನು ಮಾಡ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು, ಗೊತ್ತು ಗೊತ್ತು, ಜ್ಞಾಪಕ ಇದೆ ನನಗೆ, ಜ್ಞಾಪಕ ಇದೆ, ಜ್ಞಾಪಕ ಇದೆ, ಮಾಡ್ತೀನಿ ಮಾಡ್ತೀನಿ.
ಮಾತಾಡಿ, ನೀವು ಮಾತಾಡಿ.
ಯಜಮಾನ್ರೆ, ನಿಮ್ದು ಮಾ ನೀವು ನಾನು ಹೇಳ್ದೆ ಅಲ್ಲ.
ಅಲ್ಲ ಸರ್, ಇದು ಮಂಡ್ಯದಲ್ಲಿ ಎಲ್ಲ ಇದೆ. ಅಲ್ಲಿ ಕಾಂಗ್ರೆಸ್ ಕಟ್ಟಿಸ್ತಾ ಇದ್ದಾರೆ. ರಿಜಿಸ್ಟ್ರ್ ಎಲ್ಲ ಮಾಡಿಕೊಂಡು ರಿಜಿಸ್ಟ್ರ್ ಎಲ್ಲ ಇದೆ ನಮ್ಮ ಹತ್ರ.
ಹ್ಞೂ
ಇಲ್ಲಿ ತಾಲೂಕ್ ಪಂಚಾಯತಲ್ಲಿ ಕೇಸ್ ಕೂಡ ಹಾಕಿದ್ವಿ.
ಹಾಂ
ಅವ್ರು ಲೆಟರ್ ಕಳಿಸಿದ್ದಾರೆ, ದಾಖಲೆನೂ ಕೊಟ್ಟರು.
ಹಾಂ ಏನಪ್ಪ ಇವೆಲ್ಲ ಹಿಂಗೆ ಮಾಡ್ತಾರೆ ಈ ಆಫೀಸರ್ಸ್, ಏನು ಮಾಡೋದು?
ಇಲ್ಲ, ಅಟೆಂಡ್ ಮಾಡಿಸ್ತೀನಿ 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 ಬಿಡಿ ಸರ್.
ಇವಾಗ ಅಟೆಂಡ್ ಮಾಡಿ ನೀವು ಪರ್ಸನಲ್ ಆಗಿ ಯಜಮಾನ್ರೆ, ನೀವು ಕುತ್ಕೊಳ್ರಿ, ಕುತ್ಕೊಳ್ಳಿ, ನೀವು ಮಾತಾಡ್ತಾರೆ, ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಾನು ಮಾತಾಡಿಸ್ತೀನಿ ಬಿಡಿ. ನಾನು ಇವ ಮಾತಾಡಿ
ಏನು ಹೇಳಪ್ಪ, ಆವಾಗಿಂದ ಫಸ್ಟ್ ಸ್ಟಾರ್ಟಿಂಗಿಂದ ಕುತ್ಕೊಂಡಿದ್ದು ಏನು ಹೇಳು? ಹಾಂ ಹಾಂ ನೀನು ನಾಳೆ ಬಾ, ನಾಳೆ ಬಂದು ಕುತ್ಕೋ ಸ್ವಾಮಿ. ಹ್ಞೂ ನಾಳೆ ಬಂದು ಮೀಟ್ ಮಾಡಿ, ಇವತ್ತು ಬೇಡ.
ನೀವು ಆಯ್ತಾ?
ಏನಪ್ಪ ಮಟನ್ ಎಷ್ಟು ವರ್ಷ ಆಯ್ತು ಮಟನ್ ತಿಂದು? ನಾನು ಗೆಸ್ಟ್ ಹೌಸಲ್ಲಿ ಇರೋದು ಎರಡು ಫುಲ್ ತೊಗೊಂಡು ಹೋಗ್ಬಿಟ್ಟಿದ್ಯಾ? ಹೌದು, ನಮ್ಮ ವೆಂಕಟೇಶಪ್ಪ ಹೇಳ್ದ
ಇಲ್ಲ ಸರ್, ಸರ್, ಡಿ ಸಿ ಸರ್ ಕಳಿಸ್ತೀನಿ. ಹೇಳಿ, ಅದೇನು ಹೇಳ್ತೀನಿ.
ಮಾಡಲ್ಲ.
ಹ್ಞೂ, ನೀನು ಎದ್ದೋಗು ಅಂತ ಹೇಳಿ.
ಸೊ ದೇವ್ರಿಗೆ ನಮಸ್ಕಾರ ಹಾಕೋದು, ಫಿಫ್ಟಿ ಅನ್ಕೊಂಡು ಸ್ವಾಮಿ ನಮಸ್ಕಾರ ಹಾಕಿದ್ರೆ ಮುಗೀತು ಅಷ್ಟೇ. ಚೆನ್ನಾಗಿ ಕೆಲಸ ಮಾಡಿ, ಒಳ್ಳೆ ಹೆಸರು ತಗೊಳ್ಳಿ. ನಮ್ದೆಲ್ಲ ಬಂದ್ಬಿಟ್ಟು ಕೈ ಬಾಯಿ ಎರಡೂ ಶುದ್ಧ ನಮ್ದೆಲ್ಲ, ನಾವು ಆ ಥರ ನಡ್ಕೊಳ್ತೀವಿ. ಇವಾಗ ನಿಮ್ಮನ್ನ ಇಲ್ಲಿ ಟ್ರಾನ್ಸ್ಫರ್ ಮಾಡೋದಕ್ಕೆ ಇದಕ್ಕೆ ಮಾಡಿರೋದಕ್ಕೆ ನಾವು ನಿಮ್ಮ ಹತ್ರ ಕಾಫಿನೂ ಕುಡ್ದಿಲ್ಲ, ಟೀನೂ ಕುಡಿದಿಲ್ಲ, ಕುಡಿಯೋದು ಇಲ್ಲ ನಾವು, ಬೇಡ ಬೇಡ ಆಯ್ತಾ? ಕರೆಕ್ಟಾ ಇಲ್ವಾ?
ಎಸ್, ಹೌದು sir.
ಯಾಕಂದ್ರೆ ಎಲ್ಲ ನಾನು ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗಿ, ನಿಮ್ಮ ಸ್ಟಾಫ್ಗೂ ತೊಂದರೆ ಆಗ್ಬಾರ್ದು, ಬೇರೆಯವ್ರಿಗೆ ತೊಂದರೆ ಆಗ್ಬಾರ್ದು. ಒಳ್ಳೆ ಕೆಲಸ ಮಾಡಿ, ಸಂತೋಷ, ಖುಷಿ ಆಗುತ್ತೆ.
ಆಯ್ತು sir. Thank you sir, thank you sir. ಬರ್ತೀನಿ ಸರ್.
ಇವರು ಪ್ರಭು ಫೋನ್ ಮಾಡ್ದ, ಇವರು ಮೇಡಮ್ ಅವರು ನಿಮಗೆ ಇವರು ಬಂದ
ಇಲ್ಲ, ಮಾಡಿ ಸರ್. ರೆಗ್ಯುಲರ್ ಸರ್ ಮಾಡಿಲ್ಲ ಸಾಹೇಬ್ರು, ರೆಗ್ಯುಲರ್ ಮಾಡಿಲ್ಲ ಸರ್.
ಇಲ್ಲ ಇಲ್ಲ ಸರ್, ಸರ್ ಮಾತಾಡ್ತಾರೆ ಸರ್.
ಇಲ್ಲ, ಇವರು ಮೇಡಮ್ ಅವರು ಮಾಲೂರಲ್ಲಿ ಇದ್ದಾರೆ ಈಗ.
ಹಾಂ, ಅದೇ ನಾನು ಸೋಷಿಯಲ್ ಕೌನ್ಸಿಲಿಂಗ್ ಬರ್ತೀನಿ ಅಂತಲ್ಲ ಸರ್.
ಅದೇ ಸರ್, ಈಗ
ನೀವು ಸೋಷಿಯಲ್ ನಮ್ಮ ನಮ್ಮ ಇದರಲ್ಲಿ ಡಿ ಸಿ ಎಫ್ ಇದರಲ್ಲೇ ಒಂದು ಎ ಸಿ ಪೋಸ್ಟ್ ಬೇಕಾಗಿದೆ ಸರ್.
ಹಾಂ, ಎಸ್.
ರೈಟ್ ನಾವು. ಹಾಂ ಸರ್, ಅದಕ್ಕೆ ಟ್ರೈ ಮಾಡ್ತೀವಿ.
ಅದೇ ನಾನು ಯಾರಿಗಾನ ಕೊಟ್ಟಿದ್ದೀನ ಚೆಕ್ ಮಾಡು ಅಂತ ನಮ್ಮ ಹುಡುಗನಿಗೆ, ನಮ್ಮ ಪ್ರಭು.
ಎಸ್. ಹಾಂ ಸರ್, ಹಾಂ
ಅವ್ನಿಗೆ ಹೇಳ್ದೆ, ಅವನು ಸರ್ ಆಚೆ ಇದ್ದೀನಿ, ಹೋಗ್ತಾ ಇದ್ದೀನಿ ಆಫೀಸ್ಗೆ, ಒಂದು ಹಾಫ್ ಅನ್ ಅವರ್ ಅಂತ ಹೇಳ್ದೆ.
ಸರ್.
ಅವನೆಲ್ಲ ಇದರಿಂದ ಬರ್ತಾ ಇದ್ದಾರೆ, ಚೆಕ್ ಮಾಡಿ ಯಾರಿಗೂ ಕೊಟ್ಟಿಲ್ಲ ಅಂದ್ರೆ ಕೊಡೋಣ ಅಂತ ಅನ್ಕೊಳ್ತಾರೆ.
ಎಸ್ ಸರ್, ಎಸ್.
ಯಾರಿಗಾದ್ರು ನಮ್ಮಿಂದ ನಮ್ಮ ಲೀಡರ್ಸ್ ಯಾರು ಇರ್ತಾರಲ್ಲ, ಹೇಳಿರ್ತಾರೆ.
ಹೌದು ಸರ್, ಹೌದು.
ಅದಕ್ಕೆ ಆಮೇಲೆ ಇವರು ಹೇಳಿದ್ರು ಯಾರಿಗೋ ಕೊಟ್ಟಿರ್ಬೇಕು ಸರ್ ಅಂದ್ರು.
ಅಲ್ಲ, ಆಮೇಲೆ ನಿಮ್ಗೆ ಕೊಟ್ಟಿದ್ದೆ ಡಿ ಸಿ ಎಫ್.
ಇಲ್ಲ, ನಿಮ್ದೊಂದು ಗೊತ್ತಾಯ್ತು, ಡಿ ಸಿ ಅದು
ಧನಲಕ್ಷ್ಮಿ ಧನಲಕ್ಷ್ಮಿ ನಾನೇ ಮಾತಾಡಿದ್ದೀನಿ.
ದಯಾನಂದ ನಿನ್ನೆ.
ಇದು ಆಲಳ್ಳಿ ವಿಷಯಕ್ಕೆ.
ಮಾತಾಡಿ.
ಹಾಂ, ಸರಿ ಸರ್, ಆಯ್ತು.
ಓಕೆ, ನಾನು ನೀವು ನೋಡ್ತೀನಿ, ಒಂದು ಸ್ವಲ್ಪ ಇರಮ್ಮ, ಫೋನ್ ಬರ್ಲಿ, ಕೂತ್ಕೊಳ್ಳಿ, ಆರಾಮ ಕೂತ್ಕೊಳ್ಳಿ.
ಸರಿ ಸರ್, ಬರ್ತೀನಿ ಸರ್. ಎಸ್.
ಅವತ್ತು ಹೇಳಿದ್ದು
ಸರ್, ನಮ್ದೆಲ್ಲ ಒಟ್ಟಿಗೆ ಆದ್ರೆ ಸರ್ ಪ್ರಮೋಷನ್.
ನಾನು ಶ್ರೀನು ಒಟ್ಟಿಗೆ ಒಟ್ಟಿಗೆ ಆಗುತ್ತಾ? ಹೌದು. ಇವಾಗ ನಿಮ್ದು ಬೇರೆ, ಇವ್ರದ್ದು ಬೇರೆ.
ನಾನು ಸೋಷಿಯಲ್ ಸರ್ವಿಸ್ ಕೇಳಿದ್ದು ಸರ್, ಇವ್ರು
ಅದು ಖಾಲಿ ಇದೆಯಲ್ಲ?
ಖಾಲಿ ಇದೆ.
ಅದು ಖಾಲಿ ಇದೆ ಸರ್.
ಅದು ರೆಗ್ಯುಲರ್
ಅವ್ರು ರೆಗ್ಯುಲರ್ ಸರ್, ನಮಗೆ ಹೇಳ್ಕೊಡ್ಬೇಕು ಸರ್ ಅದು. ಇವ್ರದ್ದು ಇಲ್ಲಿ.
ಎಲ್ಲ ನಮ್ಮ ನನ್ನ ಮೇನ್ ನನ್ನ ಆತ್ಮೀಯರು.
ಹೆಚ್ಚಿನ ಸುದ್ದಿಗಳಿಗಾಗಿ ಮುಳಬಾಗಿಲು ಟೈಮ್ಸ್ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.